ಇಂದು ಬೆಳಗಿನ ಜಾವ ಹಾವೇರಿಯ ಬ್ಯಾಡಗಿ ಕ್ರಾಸ್ ಬಳಿ ನಡೆದಂತಹ ಭೀಕರ ಟಿಟಿ ಅಪಘಾತದಲ್ಲಿ ಭದ್ರಾವತಿ ಎಮ್ಮೆಹಟ್ಟಿ ಗ್ರಾಮದ ಹನ್ನೆರಡು ಜನ ಸೇರಿದಂತೆ ಅಂಧ ಪ್ರತಿಭಾನ್ವಿತೆ ಮಾನಸ ಮೃತಪಟ್ಟಿದ್ದಾರೆ. ಹದಿನೈದು ದಿನಗಳ ಹಿಂದೆಯಷ್ಟೇ ಆದರ್ಶ್ ಟಿಟಿಯನ್ನ ಖರೀದಿಸಿದ್ದರು. ಈ ಹಿನ್ನೆಲೆಯಲ್ಲಿ ತಂದೆ ತಾಯಿ ಹಾಗೂ ಕುಟುಂಬಸ್ಥರೊಂದಿಗೆ ದೇವರ ದರ್ಶನಕ್ಕೆ ತೆರಳಿದವರು ಮಸಣವನ್ನ ಸೇರಿದ್ದಾರೆ. ಇದೇ ಕುಟುಂಬದ ಮಾನಸ ಹುಟ್ಟು ಕುರುಡಿ. ಆದರೆ ತನ್ನ ಸಾಧನೆಯನ್ನ ಪ್ರಪಂಚವೇ ನೋಡಬೇಕು ಎಂಬ ಮಹದಾಸೆಯನ್ನ ಹೊತ್ತವರು. ಭಾರತ ಅಂಧರ ಫುಟ್ಬಾಲ್ ತಂಡದ ನಾಯಕಿಯಾಗಿದ್ದರು. ಪಂಜಾಬ್ ಹಾಗೂ ದೆಹಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ಕರ್ನಾಟಕದ ಅಂಧರ ಬಾಲಕಿಯರ ಕ್ರಿಕೆಟ್ ತಂಡವನ್ನ ಪ್ರತಿನಿಧಿಸಿದರು. ಐಎಎಸ್ ಮಾಡಬೇಕೆಂಬ ಮಹದಾಸೆಯನ್ನ ಹೊತ್ತವರು. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಇಂದು ನಡೆದಂತಹ ಅಪಘಾತದಲ್ಲಿ ಭಾರತವನ್ನ ಪ್ರತಿನಿಧಿಸಬೇಕಾಗಿದ್ದಂತಹ ಕ್ರೀಡಾ ಪ್ರತಿಭೆ ಅರಳುವ ಮೊದಲೇ ಬಾಡಿ ಹೋಗಿದೆ. ಇಂದು ಇಡೀ ಎಮ್ಮೆಹಟ್ಟಿ ಗ್ರಾಮದಲ್ಲಿ ನೀರವ ಮೌನ. ಗ್ರಾಮದ ಶಾಲಾ ಆವರಣದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತಿದೆ. ಇಂದು ಸಂಜೆ ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗುತ್ತಿದೆ. ತಮ್ಮವರನ್ನ ಕಳೆದುಕೊಂಡಂತಹ ಸಂಬಂಧಿಕರ ದುಃಖ ಮುಗಿಲು ಮುಟ್ಟಿದೆ.
ಹನ್ನೆರಡು ರಾತ್ರಿ ಹನ್ನೆರಡು ಹನ್ನೆರಡುವರೆ ಸುಮಾರು ನಾವು ಈ ಗುಡ್ಡಕ್ಕೆ ಹೋಗ್ತಿದ್ದೀವಿ ನಮ್ಮ ಈ ದೇವಸ್ಥಾನಕ್ಕೆ ಅಂತಂದು ಹೇಳಿ ಹೋದರು. ಹೋದಾಗ ಹೋಗಿ ಈ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ಬೇಕಾದ್ರೆ ಫೋನ್ ಮಾಡಿದ್ವಿ ನಾವು. ಫೋನ್ ಮಾಡಿದ್ರು ಆರಾಮಾಗಿದ್ವಿ ಅಣ್ಣ, ನಾವು ಬರ್ತಿದ್ದೀವಿ ಅಂತಂದು ಮತ್ತು ಫೋನಾಗೆ ಹೇಳಿದ್ರು. ಹೇಳಿದ ಮೇಲೆ ಮತ್ತೆ ದೇವಸ್ಥಾನದಿಂದ ಬರ್ತಾರೆ ಬಿಡು, ಆರಾಮ್ನಾಗೆ ಬರ್ರಪ್ಪ, ಹುಷಾರಿಂದ ಬರ್ರಿ ಅಂತ ಅಂದು ನಾವು ಹೇಳಿದ್ದೀವಿ ಸರು. ನಮಗೆ ಮಾಹಿತಿ ಏನೂ ಗೊತ್ತಿಲ್ಲ ಇದು. ಅದ್ರ ಮೇಲೆ ಬೆಳಗ್ಗೆ ಎದ್ದ ಮೇಲೆ ಆಕ್ಸಿಡೆಂಟ್ ಆಗಿದೆ ಅನ್ನೋದು ನಮಗೆ ನ್ಯೂಸ್ ಬಂತು ಸರ್. ಆವಾಗ ಬಂದು ಇಲ್ಲಿ ನೋಡೋದ್ರಾಗೆ ಇದು ಮಾಡ್ಕೊಂಡು ಹೋದರು, ಎಲ್ಲರೂ ಹೋಗ್ಯಾರ, ಇನ್ನೂ ಬಂದಿಲ್ಲ ಸರ್. ತಮ್ಮ, ಸೊಸೆ, ಮಕ್ಕಳು ಆಗಬೇಕು. ಗಾಡಿ ಅವ್ರದ್ದೇ ಸ್ವಂತ ಸರ್. ಮೊನ್ನೆ ಹದಿನೈದು, ಈಗ ಹದಿನೈದು ದಿವಸ ಆಯಿತು ತಗೊಂಡು ತಗೊಂಡು ಅದೇ ಗಾಡಿಗೆ ನಮ್ಮ ಕುಟುಂಬದಾಗೆ ಅಣ್ಣ ತಮ್ಮಗಳು, ಚಿಕ್ಕ ಚಿಕ್ಕಪ್ಪನ ಮಕ್ಕಳು, ಅಣ್ಣಗಳು, ಇವರೇ ನಮ್ಮ ಕುಟುಂಬಗಳೇ ಜೊತೆಯಾಗಿ ಹೋಗಿದ್ರು ಸರ್. ವರ್ಷ ವರ್ಷವೂ ಹೋಗ್ತಿದ್ರು ಸರ್. ಈ ವರ್ಷವೂ ಹೋಗಿ ಬರ್ತೀವಿ ಅಂತಂದು ಹೋಗಿದ್ರು ಸರ್.